ಅನೇಕ ಶಾಸ್ತ್ರಗಳನ್ನು ತಿಳಿದ ಕಣ್ವರು ಆಶ್ರಮದಲ್ಲಿರಲಿಲ್ಲ. ವೇದ ಗಾನ ಅಭ್ಯಾಸ ಮಾಡುತ್ತಿರುವವರನ್ನು ನೋಡುತ್ತಾ ಒಳಗೆ ಬಂದ ಕಣ್ವರ ಸಾಕುಮಗಳಾದ ಶಕುಂತಲೆಯೇ ರಾಜನನ್ನು ಸ್ವಾಗತಿಸಿ ಅತಿಥಿ ಸತ್ಕಾರ ಮಾಡಿದಳು. ದುಷ್ಯಂತನು, ಸುಂದರಿ, ಯಾರು ನೀನು ಎಂದು ಕೇಳಿದಾಗ ಶಕುಂತಲೆ ವಿಶ್ವಾಮಿತ್ರ ಹಾಗೂ ಮೇನಕೆಯರ ಮಗಳು ಎಂದು ಪರಿಚಯಿಸಿಕೊಂಡಳು. ಹೀಗೆ ವಿಶ್ವಾಮಿತ್ರರ ತಪಸ್ಸಿನ ಬಗ್ಗೆ ತಿಳಿದ ರಾಜನಿಗೆ ಶಕುಂತಲೆಯು ರಾಜಪುತ್ರಿ ಎಂದೆನಿಸಿತು. ಮೇನಕೆ ಮಗಳು ಹುಟ್ಟಿದ ನಂತರದಲ್ಲಿ ಸ್ವರ್ಗಕ್ಕೆ ಹೋದಾಗ ಅನಾಥವಾಗಿದ್ದ ಶಕುಂತಲೆಯನ್ನು ಶಕುಂತ ಪಕ್ಷಿಗಳು ನೋಡ್ ನೋಡಿಕೊಂಡಿದ್ದವು. ಕಣ್ವರು ತಂದು ಹೆಸರಿಟ್ಟು ಸಾಕಿದರು. ಈ ರೀತಿ ಶಕುಂತಲೆ ತನ್ನ ಬಗ್ಗೆ ರಾಜನಿಗೆ ತಿಳಿಸಿದಳು. ದುಷ್ಯಂತನು ಶಕುಂತಲೆಯನ್ನು, ಸುಂದರಿ, ನನ್ನನ್ನು ಮದುವೆಯಾಗುವೆಯಾ ಎಂದು ಕೇಳಿದಾಗ ಶಕುಂತಲೆಗೆ ಸಹ ರಾಜನಲ್ಲಿ ಪ್ರೀತಿ ಉಂಟಾಯಿತು. ಅವರಿಬ್ಬರೂ ಪರಸ್ಪರ ಪ್ರೀತಿಸಿ ಗಾಂಧರ್ವ ವಿಧಿಯಿಂದ ಮದುವೆ.